Hi friends, welcome back to my another video. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಿನ್ನೆ ಫೈನಲಿ salaar movie ನೋಡ್ಕೊಂಬಂದೆ.
Congratulation brother.
ಇದು ರಿವ್ಯೂ ಅಲ್ಲ, ನನಗೇನು ಅನಿಸ್ತು ಅಂದ್ಬಿಟ್ಟು ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನನಗೇನು ಅನಿಸ್ತು ಅಂದರೆ, ಫಸ್ಟ್ ಆಫ್ ಆಲ್
ಹಾಂ, ಹೇಳ್ರಪ್ಪ.
Ugramm ಮೂವಿನ ಮತ್ತೆ ನಾನು ನೋಡ್ದಂಗೆ ಅನಿಸ್ತು. ನೈಂಟಿ ಪರ್ಸೆಂಟ್ Ugramm ಮೂವಿನೇ ಇದೆ ಅದರಲ್ಲಿ. prashanth neel ಅವರು ಅಫ್ಕೋರ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. prabhas ಸರ್ಗೂ ಒಂದು ಬ್ರೇಕ್ ಅಂತಲೇ ಹೇಳ್ಬೋದು ಈ ಮೂವಿನ. See, film making wise top notch ಇದೆ, ಹಾಲಿವುಡ್ ರೇಂಜಲ್ಲೂ ಇದೆ. ವಿ ಎಫ್ ಎಕ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಎಲ್ಲೂ ಲೋ ಕ್ವಾಲಿಟಿ ಥರ ಅನ್ಸೋದೇ ಇಲ್ಲ. ವಿ ಎಫ್ ಎಕ್ಸ್ ತುಂಬಾ ಚೆನ್ನಾಗಿದೆ, high quality V F X. So B G M ಕೂಡ ತುಂಬಾ ಚೆನ್ನಾಗಿದೆ. ರವಿ ಬಸ್ರೂರ್ ಅವರು ಹೇಳೋದೇ ಬೇಡ, ಅವ್ರ ಬಿ ಜಿ ಎಮ್ ಹೇಗಿರತ್ತೆ ಅಂತ. ಬಟ್ ಎಲ್ಲೂ ನನಗೆ ಗೂಸ್ ಬಂಪ್ಸ್ ಬರಬೇಕು ಅಂತ ಎಲ್ಲೂ ಫೀಲ್ ಆಗಿಲ್ಲ. ಬಟ್ ಒಂದೇ ಒಂದು ಜಾಗದಲ್ಲಿ ನಂಗೆ ಫೀಲ್ ಆಯಿತು. ಯಾವಾಗಂದರೆ ಸ್ಟಾರ್ಟಿಂಗಲ್ಲಿ ಫಸ್ಟ್ ಫೈಟ್ಸ್ ಏನಿದೆಲ್ಲ ಅಲ್ಲಿ ಮಾತ್ರ ನನಗೆ ಕಣ್ಣು ಈ ಸೈಡ್ ಆ ಸೈಡು ನಾನು ನೋಡೋಕ್ಕೆ ಒಂಚೂರೂ ಆಗಿಲ್ಲ. ಫುಲ್ಲು ಫೋಕಸ್ ನಾನು ಬರೀ ಸ್ಕ್ರೀನ್ ಮೇಲೆ ಇತ್ತು. ಇದು ಯಾವಾಗ ಆಗಿದ್ದಂದರೆ ನಂಗೆ last time K G F two ಅಲ್ಲಿ ಈ ಥರ ಆಗಿತ್ತು. ಎಲ್ಲೂ ಒಂಚೂರು ಮೂವಿ ಫುಲ್ಲೂ ಆ ಕಡೆ ಈ ಕಡೆ ನೋಡೋ ಥರನೇ ಇರಲಿಲ್ಲ. ಸೊ ಬರೀ ಸ್ಕ್ರೀನ ಸ್ಕ್ರೀನೇ ನೋಡಬೇಕು, ಆ ಥರ ಮೂವಿ ಮಾಡಿದ್ರು. ಬಟ್ ಇದರಲ್ಲಿ ಎಲ್ಲೋ ಲ್ಯಾಗ್ ಅನಿಸ್ತು ಅಂತ ನನಗನ್ನಿಸ್ತು ಸ್ವಲ್ಪ. ಮತ್ತು ಮೂವಿನೂ ಸ್ವಲ್ಪ ಸ್ಲೋ ಇದೆ. ಅಫ್ಕೋರ್ಸ್ ಸ್ಟೋರಿ ಬಿಲ್ಡಪ್ ಮಾಡೋಕ್ಕೆ ಹೋಗಿದ್ದಾರೆ. ಬಿಲ್ಡ್ ಮಾಡ್ಬೇಕಾದ್ರೆ ಸ್ಟೋರಿನ ಎಷ್ಟೊಂದು ಸ್ವಲ್ಪ ಬೇಡದಿರೋ ಕ್ಯಾರೆಕ್ಟರ್ಸ್ ಬಂತ ಅಂತ ನನಗೆ ಅನಿಸುತ್ತೆ, ಬೇಕಾಗಿತ್ತ ಅಂತ. ಕೆಲವು ಕ್ಯಾರೆಕ್ಟರ್ಸ್ ಅರ್ಥನೂ ಆಗಲ್ಲ, ಯಾಕೆ ಇವ್ರು ಬರ್ತಾ ಇದ್ದಾರೆ, ಯಾರು ಇವರು, ಏನಕ್ಕೆ ಇವರು ಇದ್ದಾರೆ ಅನ್ನೋದೇ ತುಂಬ ಕನ್ಫ್ಯೂಷನ್ ಆಗುತ್ತೆ.
ಕರೆಕ್ಟ್ ಕರೆಕ್ಟ್ ಅಂತ ಹೇಳ್ಬಿಡು, ಆಮೇಲೆ ಅಲ್ಲಿ ಬಂದು ಗಾಂಡು ತರ ಕನ್ಫ್ಯೂಸ್ ಆಗ್ಬೇಡ.
ಲಾಸ್ಟ್ ತ್ರೀ ಮೂವೀಸಿಂದ ನಾವು ಏನು ನೋಡಿರ್ಲಿಲ್ವೋ prabhas ಸರ್ನ, ಈ ಮೂವಿ ಮತ್ತೆ ಕಮ್ ಬ್ಯಾಕ್ ಮಾಡ್ಬಿಟ್ಟು ಪವರ್ನ ತೋರಿಸಿದ್ದಾರೆ.
ఏదైనా తెచ్చిచ్చేవాడు.
ಸೊ ಇದಕ್ಕೋಸ್ಕರನೇ prabhas ಸರ್ ಅವ್ರನ್ನ ಕಾಯ್ತಾ ಇದ್ದಿದ್ದು ನಾವು, ಯಾವಾಗ ಅವರು ಬ್ರೇಕ್ ಥ್ರೂ ಆಗುತ್ತೆ ಅಂತ. ಲಾಸ್ಟ್ ತ್ರೀ ಮೂವೀಸ್ ಯಾವಾಗ ಫ್ಲಾಪ್ ಆಯಿತು ತುಂಬಾ ಬೇಜಾರಾಗಿತ್ತು. ಸ್ಟೋರಿ ಎಲ್ಲೋ ಒಂದು ಕಡೆ ಚೇಂಜ್ ಆಗಬೇಕಾಗಿತ್ತು ಅನಿಸ್ತು. ನೈಂಟಿ ಪರ್ಸೆಂಟ್ ಉಗ್ರಮೇ ಇದೆ, ಟೆನ್ ಪರ್ಸೆಂಟ್ ಲಾಸ್ಟಲ್ಲಿ ಸ್ವಲ್ಪ ಟ್ವಿಸ್ಟ್ ಇಟ್ಟಿದ್ದಾರೆ ಅಷ್ಟೇ. ಫೈನಲಿ ನನಗೆ ಹೇಗೆ ಅನಿಸ್ತು ಅಂದರೆ, making wise top notch, music top notch, ಮತ್ತು V F X is also good. ಹೊಸ ಹೊಸ ಕ್ಯಾರೆಕ್ಟರ್ಸ್ ಬರುತ್ತೆ, ಎಲ್ಲರೂ ಆ್ಯಕ್ಟಿಂಗು ತುಂಬಾ ಚೆನ್ನಾಗಿದೆ. ಯಾರು Ugramm ನೋಡಿರಲ್ವೋ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಏನಕ್ಕಂದರೆ ತೆಲುಗು ಪೀಪಲ್ಸ್ ಅವರು Ugramm ನೋಡಿರಲ್ಲ, ಪ್ಲಸ್ ಹಿಂದಿ ಅವರು ನೋಡಿರಲ್ಲ, ಕನ್ನಡದವ್ರು ಎಲ್ಲ ಆಲ್ಮೋಸ್ಟ್ ನೋಡಿದ್ದಾರೆ Ugramm. prashanth neel ಅವರು ಒಂದು ಇಂಟರ್ವ್ಯೂಲಿ ಹೇಳ್ದಂಗೆ ಇದು ರೀಮೇಕ್ ಅಲ್ಲ, ಬಟ್ ಉಗ್ರಮಲ್ಲಿ ಯಾರೂ ಬಂದು ಥಿಯೇಟರ್ ಫಿಲ್ ಆಗಿರಲಿಲ್ಲ, ಯಾರೂ ಆಡಿಯನ್ಸ್ ಬಂದಿರಲಿಲ್ಲ. ನಾನು ಅದನ್ನು ರೀಕ್ರಿಯೇಟ್ ಮಾಡಬೇಕು ಅಂದ್ಬಿಟ್ಟು ನಾನು ಮತ್ತೆ salaar ಮಾಡಿದ್ದೀನಿ. ಸೊ ಎಲ್ಲೋ ಒಂದು ಕಡೆ ಚೂರು ಚೇಂಜಸ್ಸು ಮಾಡಿದ್ದೀನಿ ಕಥೆಯಲ್ಲಿ ಅಂತ ಹೇಳಿದ್ರು. ಸೊ ಆ ಥರ ಲಾಸ್ಟಲ್ಲಿ ಚೇಂಜಸ್ ಇದೆ. ಸೊ ತುಂಬ ಜನ ಬಂದ್ಬಿಟ್ಟು Salaar K G F link ಮಾಡಿಬಿಟ್ಟಿದ್ರು. ಒಂಚೂರು ಲಿಂಕೇ ಇಲ್ಲ, ಯಾವುದೂ ಎಲ್ಲೂ ಲಿಂಕ್ ಇಲ್ಲ ಬಿಡಿ. ಯಾಕಂದರೆ prashanth neel ಅವರು ಹೇಳ್ಬಿಟ್ಟಿದ್ರು ಯಾವುದೂ ಕೆ ಜಿ ಎಫ್ ಇದಕ್ಕೂ ಲಿಂಕೇ ಇಲ್ಲ ಅಂತ. ಎಷ್ಟು ಜನ ಯೂಟ್ಯೂಬಲ್ಲಿ ಅದಕ್ಕೂ ಇದಕ್ಕೂ ಎಷ್ಟು ಲಿಂಕ್ ಮಾಡಿದ್ದಾರೆ ಅಂದ್ರೆ ಅಬ್ಬಬ್ಬ, ಅವ್ರದ್ದೇ ಸ್ಟೋರಿಗಳು ಹಾಕ್ಬಿಟ್ಟವ್ರೆ, ಅವರೇ ಸ್ಟೋರಿ ಮಾಡ್ಬೋದು. ಸೊ prashanth neel ಅವ್ರು ಯಾವುದಾದ್ರು ಒಂದು ಕತೆ ತೊಗೊಂಡ್ಬಿಟ್ಟು ಮತ್ತೆ ಹೊಸ ಮೂವಿನೇ ಮಾಡ್ಬಿಡ್ಬೋದೇನೋ, ಆ ಥರ ಸ್ಟೋರಿ ಎಲ್ಲ ರೀಕ್ರಿಯೇಟ್ ಎಲ್ಲ ಮಾಡಿಬಿಟ್ಟಿದ್ರು.
ಸೊ ಯಾರೆಲ್ಲ ನೋಡಿಲ್ಲ ಒಂದ್ಸತಿ ಎಕ್ಸ್ಪೀರಿಯನ್ಸ್ ಮಾಡಿ ಥಿಯೇಟ್ರಲ್ಲೇ ಹೋಗ್ಬಿಟ್ಟು. ನೀವು ಉಗ್ರಮು ನೋಡಿಲ್ಲ ಅಂತ ಅನ್ಸುತ್ತೆ, ಉಗ್ರಮು ನೋಡಿ ಮತ್ತು ಇದನ್ನು ಸಲಾರು ನೋಡಿ, ನಿಮಗೆ ಗೊತ್ತಾಗತ್ತೆ ಯಾವ ಮೂವಿ ಚೆನ್ನಾಗಿದೆ ಅಂತ. ನನ್ನ ಪ್ರಕಾರ ಒಂದು ರೇಟಿಂಗ್ ಅಂತ ಹೇಳಿದ್ರೆ ಫೈವ್ಗೆ ನಾನು ಫೋರ್ ಅಂತಲೇ ಕೊಡ್ಬೋದು. ನಿಮ್ಗೆ ಹೇಗೆ ಅನಿಸ್ತು ಅಂತಲೂ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye, see guys.